ಇಷ್ಟೆಲ್ಲ 3 ವರ್ಷ ಆದ್ರೂ ಎಲ್ಲ ಡಾಕ್ಯುಮೆಂಟ್ಸ್ ಇದೆ, ತನಿಖಾಧಿಕಾರಿಗಳ ಎಲ್ಲ ವರದಿ ಇದೆ, ಆದ್ರೂ ಕೂಡ ಒಂದು ವರ್ಷದಿಂದ ತಡೆ ಹಿಡಿದಿದ್ದಾರೆ. ಅದ ತಕ್ಷಣವೇ ಅವರನ್ನ ಕ್ರಮಗೊಳ್ಳಬೇಕು, ಇಲ್ಲಾಂದ್ರೆ ಮುಖ್ಯಮಂತ್ರಿಯವರು ಇವರ ಸಚಿವ ಸಂಪುಟದ ಕೈ ಬಿಡಬೇಕಂತೇಳಿ ನಾವು ಒತ್ತಾಯ ಮಾಡ್ತೇವೆ. ಕಿತ್ತೂರು ಚೆನ್ನಮ್ಮನ ನಾಡಿನ ಎಲ್ಲ ಮಾಧ್ಯಮ ಮಿತ್ರರಿಗೆ ತಮ್ಮೆಲ್ಲರಿಗೂ ಕಲ್ಯಾಣ ನಾಡಿನ ಪರವಾಗಿ ಶರಣು ಶರಣಾರ್ಥಿಗಳು. ಇವತ್ತು ನಾನು ಕಲ್ಯಾಣದಿಂದ ಕಿತ್ತೂರಿಗೆ ಬರುವಂಥ ಅವಶ್ಯಕತೆ ಏನು, ನನ್ನ ಪರಿಚಯ. ನನ್ನ ಹೆಸರು OmPrakash ರೊಟ್ಟೆ ಅಂತೇಳಿ, ಸಾಮಾಜಿಕ ಹೋರಾಟಗಾರ ಮತ್ತು ಸಮಾಜ ಪೀಠದಲ್ಲಿ ಭಾರತ ಸರ್ಕಾರದ ರಾಷ್ಟ್ರಪತಿ ಪ್ರಶಸ್ತಿನ ಪಡ್ಕೊಂಡವರು. ಈಗ ಕಲ್ಯಾಣ ಇಲ್ಲಿ ಒಂದು Belagavi ಕ್ಕೆ ಬಂದು ಪತ್ರಿಕಾ ಗೋಷ್ಠಿ ಮಾಡುವಂಥ ಅನಿವಾರ್ಯತೆ ನನಗಾಯಿತು. ಇವತ್ತು ಈ ಒಂದು ಇದೇ ಜಿಲ್ಲೆಯವರಾಗಿರ್ತಕ್ಕಂಥ ಸಚಿವರು, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ಸಚಿವರು, ಬೀದರ್ ಜಿಲ್ಲೆಯಲ್ಲಿ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ DD ಆಗಿರ್ತಕ್ಕಂಥವರು ಸುಮಾರು 6 ಕೋಟಿಗೂ ಮೇಲ್ಪಟ್ಟಂಥ ಹಗರಣ ಮಾಡಿದಂಥ ಅಧಿಕಾರಿಗಳನ್ನು ಇವತ್ತು ರಕ್ಷಣೆ ಮಾಡುವಂಥ ಒಂದು ಇದನ್ನು ಈ ಸರ್ಕಾರದಲ್ಲಿ ಈ ಮಹಿಳಾ ಮತ್ತು ಮಕ್ಕಳ ಸಚಿವಾಲಯದಲ್ಲಿ ನಡೀತಾ ಇದೆ. ಇವತ್ತು ಈ ಭ್ರಷ್ಟ ಅಧಿಕಾರಿಗಳ ರಕ್ಷಣೆ ಮಾಡುವುದಂದರೆ ಪ್ರಜಾತಂತ್ರ ವ್ಯವಸ್ಥೆಯಲ್ಲಿ ಪ್ರಜೆಗಳ ಮೇಲೆ ಅನ್ಯಾಯ. ಯಾವ ಇವತ್ತು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಅಂದರೆ ಅದು ಬಡವರು, ದೀನರು, ದಲಿತರು, ಮಕ್ಕಳು ಇಂಥವರಿಗೆ ಇರತಕ್ಕಂಥ ಒಂದು ಇಲಾಖೆ. ಆ ಇಲಾಖೆಯಲ್ಲಿ ಭ್ರಷ್ಟಾಚಾರ ಅಂದ್ರೆ ಅದು ಬಡವರ ಮೇಲೆ ಅನ್ಯಾಯ ಮಾಡಿದ ಹಾಗೆ, ಮಕ್ಕಳ ಒಂದು ಪೌಷ್ಟಿಕ ಆಹಾರವನ್ನು ಕಿತ್ತುಕೊಳ್ಳುವಂತ ಒಂದು ಇದನ್ನ ಇವತ್ತು ಈ ಸರ್ಕಾರದಲ್ಲಿ ಈ ಒಂದು ಮಹಿಳಾ ಮಕ್ಕಳ ಇಲಾಖೆಯಲ್ಲಿ ನಡೀತಾ ಇದೆ. ಇವತ್ತು ಆ ಮಕ್ಕಳಿಗೆ ಪೌಷ್ಟಿಕ ಆಹಾರ ಕೊಡುವಂತ ತತ್ತಿಗಳಲ್ಲಿ ಇವತ್ತು ಹುಳುಗಳನ್ನ ಬರ್ತವೆ ಅಂದ್ರೆ ಏನು, ಅಂಥವರಿಗೆ ಇವತ್ತು ರಕ್ಷಣೆ ಕೊಡ್ತಾ ಅಂದ್ರೆ ಏನು ಅಂತಕ್ಕಂಥ ಇವತ್ತು ನಾವು ನೇರವಾಗಿ ಇವತ್ತು ಈ ಕರ್ನಾಟಕ ಸರ್ಕಾರದ ಮಕ್ಕಳ ಮತ್ತು ಮಹಿಳಾ ಇಲಾಖೆಯ ಸಚಿವರ ಮೇಲೆ ನಾವು ಇವತ್ತು ಅಂಥವ್ರಿಗೆ ರಕ್ಷಣೆ ಕೊಡ್ತಾ ಇದ್ದಾರೆ ಅಂತಕ್ಕಂಥದ್ದು ನಮ್ಮ ಆರೋಪವಾಗಿದೆ. ಇವತ್ತು ಈಗಾಗಲೇ ಇವತ್ತು ಒಬ್ಬ ಅಧಿಕಾರಿ 25 ಕೋಟಿ ರೂಪಾಯಿಯ ಹಾಲಿನ ಪುಡಿಗಳನ್ನ ಮಾರಿ FIR ಆಗಿದಂತ ಅಧಿಕಾರಿಯನ್ನ ಇವತ್ತು ರಕ್ಷಣೆ ಕೊಡ್ತಾ ಇದ್ದಾರೆ ಅಂತಕ್ಕಂಥದ್ದಂದ್ರೆ ಇವತ್ತು ಈ ಸರ್ಕಾರ ಇವತ್ತು ಏನು ಮಾಡ್ತಾ ಇದೆ, ಈ ಸಚಿವರು ಏನು ಮಾಡ್ತಾ ಇದ್ದಾರೆ ಅಂತಕ್ಕಂಥದ್ದನ್ನ ನಾವು ಇವತ್ತು ಪ್ರಶ್ನೆ ಮಾಡಬೇಕಾಗಿದೆ. ಪ್ರಜಾತಾಂತ್ರಿಕ ವ್ಯವಸ್ಥೆ ಇವತ್ತು ಯಾವ ರೀತಿ ನೀವು ಪ್ರಮಾಣ ವಚನ ಸ್ವೀಕಾರ ಮಾಡ್ತೀರಿ, ನೀವು ಪ್ರಜೆಗಳ ಅನ್ಯಾಯ ಮಾಡೋದಿಲ್ಲ ಅಂತೇಳಿ ಸಾಕ್ಷಿ ಸಂವಿಧಾನ ಮೇಲೆ ಕೈ ಇಟ್ಟು ಇವತ್ತು ನೀವು ಸಾಕ್ಷಿಯನ್ನ ಮಾಡ್ತೀರಿ. ಆದ್ರೆ ಇವತ್ತು ಮಾಡ್ತಾ ಇರೋದು ಏನು ಇವತ್ತು ಅಂತಂದ್ರೆ, ಇವತ್ತು ಸಂವಿಧಾನಬದ್ಧವಾಗಿ ನೀವು ಸಂವಿಧಾನ ವಿರುದ್ಧ ನಡೀತಾ ಇದ್ರಿ, ಪ್ರಜಾತಂತ್ರ ವ್ಯವಸ್ಥೆ ವಿರುದ್ಧ ನಡೀತೀರಾ ಅಂದ್ರೆ ಇವತ್ತು ನೀವು ರಾಜೀನಾಮೆ ಕೊಡಬೇಕು, ಇಲ್ಲ ಅಂದರೆ ಸ್ವಂತ ಮುಖ್ಯಮಂತ್ರಿಯವರೇ ಇಂಥ ಭ್ರಷ್ಟ ಸಚಿವ ಅಧಿಕಾರ ರಕ್ಷಣೆ ಮಾಡ್ತಾ ಇದ್ದಾರೆ ಅಂದ್ರೆ ಇವರಿಗೆ ಸಚಿವ ಸಂಪುಟದಿಂದ ಕೈ ಬಿಡಬೇಕಂತ ಹೇಳಿ ನಾವು ಇವತ್ತ ಮುಖ್ಯಮಂತ್ರಿ ಮೇಲೆ ಒತ್ತಾಯ ಮಾಡ್ತೀವಿ. ಇವತ್ತು ನೋಡಿ, ನಾವು ಈಗಾಗಲೇ ಈ ಅಧಿಕಾರಿಗಳ ಮೇಲೆ ತನಿಖಾ ತಂಡದ ವರದಿಯಾಗಿದೆ. ಇವತ್ತು ಮುಖ್ಯಮಂತ್ರಿಯ ದಿಶಾ ಕಮಿಟಿಯಲ್ಲಿ ಅವರನ್ನ ಸಸ್ಪೆಂಡ್ ಮಾಡಿ ಅಂತೇಳಿ ಆದೇಶ ಆಗಿದೆ. ಇವತ್ತು ಸ್ವಂತ ಮಹಿಳಾ ಮತ್ತು ಮಕ್ಕಳ ಇಲಾಖೆಯ ಪ್ರಧಾನ ಕಾರ್ಯದರ್ಶಿ ಕೂಡ ಇವತ್ತ ಆದೇಶ ಮಾಡ್ರಿ ಅಂತೇಳಿ ಸೂಚನೆಯನ್ನ ಕೊಟ್ಟಿದ್ದಾರೆ. ಇಷ್ಟೆಲ್ಲ ಕೊಟ್ಟರುದು ಹೇಳಿ ಒಂದು ವರ್ಷ ಆಯಿತು, ಆದರೂ ಕೂಡ ಅಧಿಕಾರಿಗಳನ್ನ ರಕ್ಷಣೆ ಮಾಡೋದಂದ್ರ ಏನು ಅಂತಕ್ಕಂಥ ಇವತ್ತು ನಾವು ನಮಗೆ ಪ್ರಜಾತಂತ್ರ ವ್ಯವಸ್ಥೆಯ ಮೇಲೆ ಇವತ್ತ ಒಂದು ಮಹತ್ವದ ಅಂಗ ಅಂದ್ರೆ ಮಾಧ್ಯಮ. ನಿಮ್ಮ ಮುಖಾಂತರ ನಾವು ಇವತ್ತು ಹೇಳಬೇಕಾಗಿದೆ ಆ ಬಡವರ ಮಕ್ಕಳ ಮೇಲೆ ಅನ್ಯಾಯ ಅತ್ಯಾಚಾರ ಆಗೋದನ್ನ. ಇವತ್ತ ಬೀದರ್ ಜಿಲ್ಲೆಯಲ್ಲಿ ಎಷ್ಟೋ ಮಕ್ಕಳು ಪೌಷ್ಟಿಕಾಹಾರ ಕೊರತೆಯಿಂದ ಎಷ್ಟೋ ಮಕ್ಕಳು ಸಾವನ್ನಪ್ಪಿದ್ದಾರೆ. ಇವತ್ತಲ್ಲಿ ಅಲೆಮಾರಿ ಸಮಾಜದ ಮಕ್ಕಳ ಹೆಸರಿನ ಮೇಲೆ ಇವತ್ತು ಭ್ರಷ್ಟಾಚಾರ ನಡೀತಾ ಇದೆ. ಇವತ್ತು ಇಷ್ಟೆಲ್ಲ ನಡೆದ್ರೆ ಇವತ್ತು ಒಂದೊಂದು ಚೆಕ್ಗಳನ್ನ ಇವತ್ತು ಮಹಿಳಾ ಮತ್ತು ನಿಗಮದ ಹೆಸರಿನಲ್ಲಿ ಸ್ವಸಹಾಯ ಸಂಘ ಕೊಡ್ತಕ್ಕಂಥ ಚೆಕ್ಗಳನ್ನ ಇವತ್ತು ಸರ್ಕಾರ ನಿಯಮ ಏನಿದೆ, ಅವರು ಆನ್ಲೈನ್ ಮುಖಾಂತರ ಅಕೌಂಟಿಗೆ ಹಣ ಮಾಡಿ ಅಂತಿದೆ, ಜಮಾ ಮಾಡಿ ಅಂತಿದೆ. ಆದ್ರೆ ಅವರು ಚೆಕ್ಗಳು ಕೊಟ್ಟು ಇವತ್ತೇನದಂದ್ರ ಚೆಕ್ಗಳ ಮುಖಾಂತರ ಅವ್ರ ಹಣ ದುರುಪಯೋಗ ಮಾಡ್ತಾ ಇದ್ದಾರೆ ಇವತ್ತು.
ಅಧಿಕಾರಿ ಹೆಸರು ಹೇಳಿ.
ಅಧಿಕಾರಿಗಳು ಸಚಿವರು ಹೆಸರು ಹೇಳಿ.
ಅಧಿಕಾರಿ ಮತ್ತು ಸಚಿವರು ಪೂರ್ತಿ ಹೆಸರು ಹೇಳಿ.
ಹಾ ಸರ್, ನಮ್ಮ ಇವರು ತಿಪ್ಪಣ್ಣ ಶಿರ್ಸಿಗಿ ಅಂತೇಳಿ ಮತ್ತು ರವೀಂದ್ರ ರತ್ನಾಕರ್ ಅಂತೇಳಿ.
ತಿಪ್ಪಣ್ಣ
ತಿಪ್ಪಣ್ಣ ಶಿರ್ಸಿಗಿ, ಹಾ, ಮತ್ತ ರವೀಂದ್ರ ರತ್ನಾಕರ್ ಅಂತೇಳಿ.
ಶೇಷಗಿ. ಮತ್ತೆ ರವೀಂದ್ರ ರತ್ನಾಕರ್.
ಹಾ ಸರ್, ನಮ್ಮಲ್ಲಿ DD ಇದ್ರು ಇಬ್ಬರು, ಬೀದರ್ನ DD ಇದ್ರು.
ಏನಾಗುತ್ತೆ? ಇಬ್ರು DD.
ಆಮೇಲೆ ಇಲ್ಲಿ ಸಚಿವರ ಆಫೀಸ್ನಲ್ಲಿ ಇದ್ರು ಅವರು ಒಂದು 3-4 ವರ್ಷ ಕೆಳಗಡೆ. ಈಗ ನಾವು ಕಂಪ್ಲೇಂಟ್ ಮಾಡಿದ್ರೆ ಅವ್ರಿಗೆ ಇಲ್ಲಿ ಮೋಸ್ಟ್ಲಿ ಎಲ್ಲೋ ಧಾರವಾಡ ಅವರಿಗೆ ಕೊಡಗು ಹಾಕಿದಾರಂತೆ, ಮತ್ತೊಬ್ಬರಿಗೆ ಇಲ್ಲಿ ಬಾಲ ವಿಕಾಸ್ ಅಕಾಡೆಮಿಗೆ ಧಾರವಾಡಕ್ಕೆ ಹಾಕಿದಾರೆ ಸುದ್ದಿ ಅಷ್ಟೇ ನಮಗೆ.
ಇವ್ರು ಎಷ್ಟು ಮಿಸ್ಅಪ್ರೋಪ್ರಿಯೇಷನ್?
ಸರ್ ಸುಮಾರು ಇವರು 6 ಕೋಟಿ ಮೇಲೆ ತತ್ತಿ ಒಂದು ಇದ್ರಲ್ಲಿ ಏನು ಟೆಂಡರ್ ಕರ್ತಲ್ಲ, ಆ ಪ್ರಕ್ರಿಯೆಯಲ್ಲಿ ದೊಡ್ಡ ಇದು ಮಾಡಿದ್ದಾರೆ ಸರ್. ಅದೆಲ್ಲ ಈಗಾಗಲೇ ತನಿಖೆ ಆಗಿದೆ ಸರ್.
ಅಲ್ಲ, ಎಷ್ಟಾಗಿದೆ ಮಿಸ್ಅಪ್ರೋಪ್ರಿಯೇಷನ್?
ಒಂದು 6 ಕೋಟಿ ಆಗಿದೆ ಸರ್.
ಅಲ್ಲ, ಇಬ್ರು ಸೇರಿ 6 ಕೋಟಿ.
ಇಬ್ರು ಸೇರಿ 6 ಕೋಟಿನ 6 ಕೋಟಿ?
ಸರ್, ಇವ್ರ ಪೀರಿಯಡ್ದಲ್ಲಿ ಇವರು ಮಾಡಿದ್ದಾರೆ, ಅವ್ರ ಪೀರಿಯಡ್ ಅವ್ರು ಮಾಡಿದ್ದಾರೆ.
12 ಕೋಟಿ.
ಇವ್ರು 25 ಕೋಟಿ ಇದ್ರಲ್ಲಿ ಪೌಡರ್ದಲ್ಲಿ ಸಿಪ್ಪಣ್ಣ ತಿರ್ಸಿ ಅವರು.
25 ಕೋಟಿ, 25 ಕೋಟಿ ಪೌಡರ್.
ಹಾ, ಹಾಲು ಪೌಡರ್ನಲ್ಲಿ.
ಆಮೇಲೆ ನೀವು ರವೀಂದ್ರ
ಇವರು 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 ತತ್ತಿ ಇದ್ರಲ್ಲಿ ಟೆಂಡರ್ನಲ್ಲಿ.
ಇವರು ಪ್ರೊಟೆಕ್ಟ್ ಮಾಡ್ತಾ ಯಾರು?
ಈಗ ಸಚಿವರು, ಈ ಸಚಿವರು ಗಮನಕ್ಕೆ ಬಂದಿದೆ, ಸಚಿವರಿಗೆ ಆದೇಶ ಇದೆ, ಅವರು ಲೆಟರ್ ಬರೆದಿದ್ದಾರೆ ಸಚಿವರು ಸಸ್ಪೆಂಡ್ ಇದು ಮಾಡ್ತೀವಿ ಅಂತ ಹೇಳಿ. ಆದ್ರೆ ಇವತ್ತಿಗೂ ಕ್ರಮ ಕೈಗೊಂಡಿಲ್ಲ. ಇವತ್ತು ಒಂದು ವರ್ಷ ಆಯ್ತು ಹೇಳಿ ಅವರು ಅದು ಹೇಳಿ
ಸಚಿವರ ಹೆಸರೇನು ಯಾರು?
ಸರ್.
ಸಚಿವರ ಹೆಸರೇನು ಯಾರು?
Belagavi ಇಬ್ಬರು ಸಚಿವರು ಇದ್ದಾರೆ.
ಹೇಳ್ತಿಲ್ಲ, ಲಕ್ಷ್ಮೀಬಾಯಿ ಹೆಬ್ಬಾಳ್ಕರ್ ಅಂತ ಹೇಳ್ತಾ ಇದ್ನ, ಸ್ಪಷ್ಟವಾಗಿ ಹೇಳ್ತಾರೆ. ನನಗೇನು ಮುಚ್ಚು ಮರೆಯಿದ್ರೆ, ಯಾಕೆ ಬಡವರ ಮೇಲೆ ಅನ್ಯಾಯ ಆದ್ಮೇಲೆ ಅವ್ರ ಸರ್ಕಾರ ಪ್ರತಿನಿಧಿ, ನಮ್ಮ ನಮ್ಮ ನಮಗ ನಮ್ಮ ಪ್ರತಿನಿಧಿಗಳವರು. ಇವತ್ತು ಅವರವರನ್ನು ರಕ್ಷಣೆ ಮಾಡ್ತಾ ಇದ್ದಾರೆ. ಅದಕ್ಕೆ ಅವರನ್ನು ಸಂಪೂರ್ಣ ಕೈ ಬಿಡಿ ಅಂತ ಕೇಳ್ತಾ ಇದ್ವಿ ಮುಖ್ಯಮಂತ್ರಿಯನ್ನು.
ಯಾಕೆ ಮಿನಿಸ್ಟರ್ ಮಾಡ್ತಾ ಇದ್ದಾರೆ ಹೇಳೋದು?
ಆ
ಯಾಕೆ ಮಿನಿಸ್ಟರ್ ಮಾಡ್ತಾ ಇದ್ದಾರೆ? ಇವರು ಬೆನಿಫಿಷಿಯರಿ ಇದಾರಂತ, ಮಿನಿಸ್ಟರ್ ಬೆನಿಫಿಷಿಯರಿ
ಸರ್, ಸಹಜ ಅರ್ಥ ಇದೆ ಸರ್ ಇದರಲ್ಲಿ, ಅದನ್ನು ಬಾಯಿ ಬಿಚ್ಚಿ ಹೇಳುವಂತ ಅವಶ್ಯಕತೆ ಇಲ್ಲ.
ನಾನು ಹೇಳ್ಬೇಕು.
ಇದೆ ಸರ್, ಅವ್ರು ಇದ್ದರಂತೆ ತಡೆ ಒಂದು ವರ್ಷ ತಡೆ ಹಿಡಿದಾರ ಸರ್ ಅವರು. ಅವರಿಗೆ ಮಾಮೂಲು ಮುಟ್ಟಿದಂತೆ ಅವ್ರು ತಡೆ ಹಿಡಿದಾರಲ್ಲ, ಮಾಮೂಲು ಮುಟ್ಟದೇ ಯಾಕೆ ತಡೆ ಹಿಡಿತಾರೆ ಅವರು? ಇವತ್ತು ನಮ್ಮ ಪ್ರಜಾತಂತ್ರ ವ್ಯವಸ್ಥೆಯನ್ನ ಸಂಪೂರ್ಣ ಹಾಳು ಮಾಡ್ತಕ್ಕಂಥ, ನಾವು ಹಿಂದಿನ ಸರ್ಕಾರ ಭ್ರಷ್ಟಾಚಾರ ಮಾಡ್ಕೊಂಡ್ರೆ ಇವರು ತಂದ್ರು, ಇವ್ರಾದ್ರೂ ಮತ್ತೆ ಅದ್ರ ಪಟ್ಟು ದುಪ್ಪಟ್ಟು ಮಾಡಿ ಮತ್ತೇನು ಮಾಡ್ಬೇಕು ಅಂತ ಜನರು ಎಲ್ಲ ಹೋಗ್ಬೇಕು? ಜನರ ಮೇಲೆ ಇಷ್ಟು ಅನ್ಯಾಯ ಅತ್ಯಾಚಾರ. ಇವತ್ತ ಜನ ಜಾಗೃತಿ ಇರೋದ್ರಿಂದ ಇವತ್ತಿಷ್ಟೆಲ್ಲ ರಾಜಾರೋಷವಾಗಿ ನಡೀತಾ ಇದೆ. ಇವತ್ತು ತನಿಖಾ ತಂಡದವರು ವರದಿ ಕೊಟ್ಟಿದ್ದಾರೆ. ಇವತ್ತು 14/7/2023 ವರದಿ ಕೊಟ್ಟಿದ್ದಾರೆ. ಆಮೇಲೆ 6/4/24ರಂದು ನಿರ್ದೇಶಕರು, ಮಹಿಳಾ ಮತ್ತು ಮಕ್ಕಳ ನಿರ್ದೇಶಕರು ಆದೇಶ ಮಾಡಿದ್ದಾರೆ. ತಿಪ್ಪಣ್ಣ ಸಿರ್ಸಿ ಮತ್ತು ರವೀಂದ್ರ ರತ್ನಾಕರ್ ಅವರ ಮೇಲೆ ಕರ್ತವ್ಯ ಲೋಪದ ಬಗ್ಗೆ ವರದಿ ಈಗಾಗಲೇ ಸಲ್ಲಿಸಲಾಗಿದೆ. ಆದ್ರೂ ಕೂಡ ಅವರನ್ನು ರಕ್ಷಣೆ ಮಾಡ್ತಾ ಇದ್ದಾರೆ. ಅದಕ್ಕಾಗಿ ಗೊತ್ತಾ, ಈ ಒಂದು ಮಹಿಳಾ ಮತ್ತು ಮಕ್ಕಳ ಇಲಾಖೆ ಅಂದ್ರೆ ಅದು ಬಡವರ ಪರ ಇರ್ತಕ್ಕಂಥ ಇಲಾಖೆ. ಅದು ಅಲ್ಲಿ ಹೋಗೋರು ಶ್ರೀಮಂತರು ಹೋಗೋದಿಲ್ಲ, ಅಲ್ಲಿ ಅಲ್ಲೆಲ್ಲರೂ ಹೋಗೋರು ಬಡವ ಬೆನಿಫಿಷರಿಗಳು. ಇವತ್ತು ಹರಿಹರದ ಹೆಣ್ಣು ಮಕ್ಕಳ ಮೇಲೆ ಅಂಡಿ ತತ್ತಿಗಳನ್ನು ಇವತ್ತೆಲ್ಲ ಲ್ಯಾಪ್ಸ್ ಆಗ್ತಾ ಇದೆ. ಅವ್ರಿಗೆ ಪೌಷ್ಟಿಕ ಆಹಾರ ಕೊಡೋದನ್ನ ಕೊಡ್ತಾ ಇಲ್ಲ. ಇವತ್ತು ವೀಕ್ಲಿ ಕೊಡ್ತಕ್ಕಂಥ ಇದರಲ್ಲಿ ಆ 3 ದಿವಸ ಕೊಟ್ಟು 3 ದಿವಸ ಗ್ಯಾಪ್ ಮಾಡ್ತಾ ಇದ್ದಾರೆ. ಹೀಗೆ ಸಿಕ್ಕಾಪಟ್ಟಿ ಅವ್ಯವಹಾರ ಇವತ್ತು ಈ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ಸಚಿವರ ಒಂದು ಇದರಲ್ಲಿ ನಡೀತಾ ಇದೆ. ಅವರು ಪೋಷಣೆ ಮಾಡ್ತಾ ಇದ್ದಾರೆ. ಇವತ್ತು ಸರ್ಕಾರದ ಕೇಂದ್ರ ಸರ್ಕಾರ ಯೋಜನೆಗಳಾಗಲಿ, ರಾಜ್ಯ ಸರ್ಕಾರದ ಯೋಜನೆಗಳಾಗಲಿ, ಅದು ಜನರಿಗೆ ಮುಟ್ಟದೆ ಗೊತ್ತಾ. ಯಾವ ಜನರಿಗೆ ನಾವು ಪೋಷಣೆ ಮಾಡ್ತೀವಿ ಅಂತ ಹೇಳ್ತಾ ಇದ್ದೀವಿ, ಆ ಜನರ ಪೋಷಣೆ ಮಾಡೋನ್ ಬಿಟ್ಟು ಅವರನ್ನ ಇವತ್ತು ಅವರ ಹಕ್ಕುಗಳನ್ನೆಲ್ಲ ಕಿತ್ಕೊಳ್ತಾರೆ. ಅವ್ರಿಗೆ ಸಿಗಂತ ಬೆನಿಫಿಟ್ಗಳೆಲ್ಲವನ್ನ ಇವರೇ ತಿಂದು ಕೊಡ್ತಾ ಇದ್ದಾರೆ ಅಂತಕ್ಕಂಥದ್ದು ನಮ್ಮ ಆರೋಪ ಆಗಿದೆ. ಅದು ಈಗಾಗಲೇ ಇವತ್ತು ಇಷ್ಟೆಲ್ಲ 3 ವರ್ಷ ಆದ್ರೂ ಎಲ್ಲ ಡಾಕ್ಯುಮೆಂಟ್ಸ್ ಇದೆ, ತನಿಖಾಧಿಕಾರಿಗಳ ಎಲ್ಲ ವರದಿ ಇದೆ, ಆದ್ರೂ ಕೂಡ ಒಂದು ವರ್ಷದಿಂದ ತಡೆ ಹಿಡಿದಿದ್ದಾರೆ. ಅದ ತಕ್ಷಣವೇ ಅವರನ್ನ ಕ್ರಮಗೊಳ್ಬೇಕು, ಇಲ್ಲಾಂದ್ರೆ ಮುಖ್ಯಮಂತ್ರಿಯವರು ಇವರೇ ಸಚಿವ ಸಂಪುಟದ ಕೈ ಬಿಡಬೇಕಂತೇಳಿ ನಾವು ಒತ್ತಾಯ ಮಾಡ್ತಾ ಇದ್ದೀವಿ.